बोलो भारत माता की, बोलो भारत माता की, नरेंद्र मोदी की, नरेंದ್ರ ಮೋದಿ ಜಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಡಿಕೆ ಶಿವಕುಮಾರ್ ಸರ್ಕಾರಕ್ಕೆ, ದುರ್ಮರಣ ಮಾಡಿಸಿದಂತ ಸರ್ಕಾರಕ್ಕೆ, बोलो भारत माता की, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಗೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈಗ ತಾನೇ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರಗೌಡರನ್ನ ಒಂದು ಆಫೀಸ್ ಉದ್ಘಾಟನೆ ಮತ್ತು ಪೂಜೆ ನಂದಿ ಗೋಕರ್ಣೇಶ್ವರನ ದೇವಾಲಯದಲ್ಲಿ ಪೂಜೆ ಮುಗಿಸಿಕೊಂಡು ವಿಶೇಷವಾಗಿ ಇವತ್ತು ಇವತ್ತಿನ ದಿನನೇ ಇವತ್ತು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಈ ದಿನನೇ ಇವತ್ತು ಒಂದು ಸ್ಟ್ರೈಕ್ ಅನ್ನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಈ ಒಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ ಸುಧಾಕರನ್ ಅವರ ನೇತೃತ್ವದಲ್ಲಿ ಮತ್ತೆ ಮಾಜಿ ಅಧ್ಯಕ್ಷರಾದಂತಹ ರಾಮಲಿಂಗಪ್ಪಣ್ಣವರ ನೇತೃತ್ವದಲ್ಲಿ ಇರ್ಬೋದು, ಮುರಳೀಧರ್ ಇರ್ಬೋದು, ನಮ್ಮೆಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಮಂಡಲದ ಅಧ್ಯಕ್ಷರುಗಳು, ಮಹಿಳಾ ಮೋರ್ಚಾದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ವಿಶೇಷವಾಗಿ ಹೋರಾಟವನ್ನು ಮಾಡಬೇಕು, ಈ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗಿಬೇಕು ಜನ ಅಂತ ತೀರ್ಮಾನ ಮಾಡಿ ಇಡೀ ರಾಜ್ಯಾದ್ಯಂತ ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜಯಣ್ಣವರ ನೇತೃತ್ವದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ರು, ಧರಣಿಯನ್ನ ಮಾಡ್ತಾ ಇದ್ರು, ಹೋರಾಟವನ್ನ ಮಾಡ್ತಾ ಇದ್ರು. ಈಗಾಗಲೇ ಏನು ಕಾಂಗ್ರೆಸ್ನ ಸರ್ಕಾರ IPL ಅನ್ನ ಗೆದ್ದಿರ್ತಕ್ಕಂಥ ನಮ್ಮ ಕರ್ನಾಟಕದ ತಂಡವನ್ನ ರಾತ್ರಿ 1 ಗಂಟೆಯಲ್ಲಿ ಕರೆದು ಅವ್ರನ್ನ ನಿದ್ದೆ ಕೂಡ ಹೋಗಿರ್ಲಿಲ್ಲ. ಅವ್ರ ಬೆಳಗ್ಗೆ ಕೂಡ ನಿದ್ದೆ ಇತ್ತ ಏನೋ ಗೊತ್ತಿಲ್ಲ. ಬೆಳಗ್ಗೆ 11 ಗಂಟೆಗೆ ಅವ್ರನ್ನ ಬೆಂಗಳೂರು ಕರ್ಕೊಂಡ್ಬಂದು ವಿಧಾನಸೌಧದಲ್ಲಿ ಮೆರವಣಿಗೆ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಹೋರಾಟದಲ್ಲಿ ಭಾಗವಹಿಸಿ ಇವತ್ತು ಕೂಡ ನಮ್ಮೆಲ್ಲ ಕುರಿತು ಸರ್ಕಾರದ ವಿರುದ್ಧ ಏನು ಘೋಷಣೆಯನ್ನು ಹಾಕೊಂಡು ಹೋಗುತ್ತಾ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಾದಂತಹ ಸುಧಾಕರ್ ಅವರು ಕಾರ್ಯನಿರ್ವಹಿಸಿದ್ದಾರೆ. ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಯಾರು ಕೂಡ ಹೋಗಬಾರ್ದು. ಈ ಒಂದು ಸ್ಟ್ರೈಕ್ ಅನ್ನ ಸಂಪೂರ್ಣವಾಗಿ ಮುಗಿಸಿ ನಾವೆಲ್ಲ ಕೂಡ ಬರಬೇಕು.
ಅಲ್ಲಿ ಹೋಗ್ಬಂತ ದಯವಿಟ್ಟು ಯಾರು ಹೋಗ್ಬಾರ್ದು ಅಂತ ಎಲ್ರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಸರ್ಕಾರ ಏನು ಅವರು ಸಿದ್ದರಾಮಯ್ಯ.
ಯಾವುದೇ ಸಿದ್ಧತೆ ಇದ್ದರೆ, ಭದ್ರತೆ ಇಲ್ಲದೆ ತರಾತುರಿಯಾಗಿ ಎಲ್ಲರೂ ಸ್ಟೇಡಿಯಂ ಅಲ್ಲಿ ಕರೆದಿರ್ತಕ್ಕಂಥದ್ದು. ಕರೆದಾದ್ಮೇಲೆ ಸ್ಟೇಡಿಯಂ ಅಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಗೇಟ್ ತೆಗಿದಿರ, ಗೇಟ್ ಮುಚ್ಚಿ ಜನ ಎಲ್ಲರೂ ತರಾತುರಿಯಲ್ಲಿ ಬಂದಿರ್ತಕ್ಕಂಥ ತಂಡದಲ್ಲಿರ್ತಕ್ಕಂಥನ್ನ ಅವ್ರು ಬಂದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳನ್ನ ಅವರು ಒಳಗಡೆ ಬಿಡದೆ ಗೇಟ್ ತೆಗಿದಿರ ಒಂದೇ ಸರಿ ಗೇಟ್ ತೆಗೆದು ಆ ನೂರು ಘಾಟಲ್ಲಿರ್ತಕ್ಕಂಥ ಏನು 11 ಜನ ಅಭಿಮಾನಿಗಳು ಏನು ಇವತ್ತು ತೀರ್ಕೊಂಡಿದ್ದಾರೆ, ಅವರ ತಂದೆ ತಾಯಿ ಬಾಧೆ ನೋಡಕ್ಕಾಗಲ್ಲ. ಯಾರ ತಂದೆ ತಾನೇ ಆಗ್ಲಿ, ಮಕ್ಕಳು ಹೋದ್ರೆ ಆ ಬಾಧೆ ಯಾರು ಬರ್ಸಕ್ಕಾಗಲ್ಲ, ಆ ಒಂದು ಲಾಸ್ಟ್ ಕಟ್ಕೊಡಕ್ಕಾಗಲ್ಲ. ತರಾತುರಿಯಾಗಿ 10 ಲಕ್ಷ ಹೇಳಿದ್ರು, ಜನ ಎಲ್ಲ ಹೋದಾದ್ಮೇಲೆ 25 ಅಂದ್ರು. ನಾವು ಈಗಾಗಲೇ ಹೇಳಿದ್ವಿ, ಕೋಟಿ ಕೊಟ್ರೂ ಕಡಿಮೆ, ಕೋಟಿ ಕೊಟ್ರೂ ಕಡಿಮೆ. ನೋಡಿ, ಮೊನ್ನೆ ಒಂದು ದುರಂತ ಆಯ್ತು, ನಮ್ಮ ಇಂಡಿಯನ್ ಏರ್ಲೈನ್ಸ್ ಫ್ಲೈಟ್ ಕ್ರಾಶ್ ಆಯ್ತು. ಇಮಿಡಿಯೇಟ್ ಆಗಿ 11 ಕೋಟಿ ಘೋಷಣೆ ಮಾಡಿದೆ, ಅದು ಕಡಿಮೆ ನಮ್ಮ ಪ್ರಾಣಿ. ಆದ್ರೆ ಇವತ್ತು ಆ ತಂದೆ ತಾಯಿಗೆ ಬಾಧೆ ಏನು ಒಂದು ಬರ್ಸ್ಬೇಕಂತ ಒಂದು ಏನಾದ್ರು ತ್ಯಾಗ ಮಾಡಬೇಕು, ಕೊಡ್ಬೇಕಂದ್ರೆ ಅವರು ಕೋಟಿಗೊಂದು ಹೆಚ್ಚಿಗೆ ಘೋಷಣೆ ಮಾಡಬೇಕು, ಅವರ ಕಷ್ಟಕ್ಕಾಗ್ಬೇಕು. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಏನು ಅವರ ದುರಾಡಳಿತ ಮುಚ್ಕೊಳ್ಳೋದಕ್ಕೆ ಏನ್ ಮಾಡಿದ್ದಾರೆ, ಅದರ ಒಂದು ವೈಫಲ್ಯ ಏನಿದೆ, ಮುಖ್ಯಮಂತ್ರಿಗಳು ಉಪಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಇರ್ತಕ್ಕಂಥ ಮಾಡಿರ್ತಕ್ಕಂಥ ಅನ್ಯಾಯನ ಬರ್ತಕ್ಕಂಥ ಹೊರೆನ ಅವರು ಹೊರಿಬೇಕು. ಈ ನಿಟ್ಟಿನಲ್ಲಿ ನಾವು ದೀರ್ಘವಾಗಿ ನಮ್ಮ ನಾಯಕರು ಎಲ್ಲ ಹೇಳಿದ್ದಾರೆ, ಈ ಸರ್ಕಾರ ಮಾಡಿರ್ತಕ್ಕಂಥ ದುರಾಡಳಿತದಿಂದ ಸರ್ಕಾರನ ಕಿತ್ತು ಒಗಿಬೇಕು, ಸರ್ಕಾರ ಹೋಗ್ಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಂತ ಈ ಮುಖಾಂತರ ಎಲ್ಲ ನಮ್ಮ ಮುಖಂಡರ ಒಂದು ನೇತೃತ್ವದಲ್ಲಿ ಧಿಕ್ಕಾರ, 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 ಧಿಕ್ಕಾರ.